ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು mahindra maxitruck plus ಅಂತೇಳಿ ಒಂದು 2017ರ ಮಾಡಲು ಒಂದು goods ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಫೋನ್ ಕಾಂಟ್ಯಾಕ್ಟ್ ಮಾಡ್ಕೊಂಬಿಟ್ಟು ಈ ಗಾಡಿ ತೊಗೊಬೋದು ವೀಕ್ಷಕರೇ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಓಕೆನಾ? ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ನಾವು ಯಾವುದಾದ್ರೂ ಗಾಡಿ ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಾದರೂ ಒಂದು bolero maxitruck plus ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ.
mahindra bolero ಅನ್ನೋದು
ಹಾಂ, bolero pickup sir, ಇದು 1.3.
maxitruck plus ಅಲ್ಲ?
ಹಾಂ ಸರ್.
ಓಕೆ, ಯಾವುದು ಮಾಡಲು?
2017 ಸರ್.
2017.
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ?
ಸರ್, ಓನರ್ ಎರಡು.
ಹ್ಞೂ.
ನಾವೇ ಮೂರನೇ ಓನರು. ನಾವು ನಮ್ಮ ಹೆಸರಲ್ಲಿ ಮಾಡ್ಕೊಂಡಿಲ್ಲ, ಯಾಕಂದ್ರೆ ಮತ್ತೆ ಮೂರನೇವ್ರು ಆಗ್ತಾರೆ ಅಂತ ನಾವು ಕೊಟ್ಟಿದ್ದೀನಿ. ಯಾರು ತೊಗೊಂಡ್ರೆ ಅವ್ರಿಗೆ ಕೊಡೋಣ ಅಂತ.
ಓಕೆ, ಎಷ್ಟು ದಿನ ಆಯ್ತು ನೀವು ತೊಗೊಂಡು?
ನಾನು ತೊಗೊಂಡು 2 ವರ್ಷ ಆಯ್ತು ಸರ್.
ಮತ್ತು 2 ವರ್ಷದಿಂದ ನಿಮ್ಮ ಹೆಸ್ರಿಗೆ ಮಾಡಿಸಿಲ್ವಾ?
ಇಲ್ಲ ಇಲ್ಲ ಸರ್, ನಮ್ಮ ಪರಿಚಯದ ಹುಡುಗ.
ಹ್ಞೂ.
ಬೇಕಾದರೆ ಮಾಡ್ಕೊಂಡಿಲ್ಲ. ನಾಳೆ ಯಾರು ತೊಗೊಂತೀನಿ ಅಂದರೆ ಅವ್ರಿಗೆ ಟ್ರಾನ್ಸ್ಫರ್ ಮಾಡಿಕೊಟ್ಬಿಡೋದು.
ಓಕೆ, ಎಷ್ಟು ಓಡಿದೆ ಗಾಡಿ?
1,38,000 ಓಡಿ ಸರ್.
ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಹಿಂದಿನ ಟೈರು ಎರಡು ಹೊಸ ಇದ್ದಾವೆ.
ಹ್ಞೂ.
ಹೊಸ ಸಿವಿಲ್ ಟೈರು. ಮುಂದ್ಗಡೆದು ಒಂದು ಜೀರೋ ಇದೆ, ಒಂದು 50% ಇದೆ ಸರ್.
ಓಕೆ, ಸ್ಟೆಪ್ನಿ ಇದೆಯಾ?
ಹಾಂ, ಸ್ಟೆಪ್ನಿ ಇದೆ ಸರ್, ಸ್ಟೆಪ್ನಿ ಇದೆ. ಟೈರ್ ಒಂದು ಎಕ್ಸ್ಟ್ರಾ ಇದೆ.
ಹ್ಞೂ.
Running tyre.
Okay.
ಹಾಂ, ಟೈರು ಎರಡು ಇದ್ದಾವೆ. ಇದು ಟಾರ್ಪಲ್ ಎರಡು ಇದೆ, ಬೇಕಾದರೆ ಹೊಸವು.
ಹ್ಞೂ ಹ್ಞೂ.
ಎಲ್ಲ ರೆಡಿ ಇದೆ ಸರ್.
ಓಕೆ, ಬಾಡಿ ಎಲ್ಲ ಫುಲ್ ಇದೆಯಾ ಅದು?
ಹಾಂ, ಬಾಡಿ ಫುಲ್ ಸರ್, ವುಡ್ ಇದ್ರದ್ದು ನಮ್ಮದು ಟಾರ್ಪಲ್ ಬಾಡಿ.
ಹ್ಞೂ.
ಹಾಂ.
ಓಕೆ, ಈಗ FC insurance ಎರಡು ರನ್ನಿಂಗ್ ಇದಾವಾ?
ಇಲ್ಲ ಸರ್, ಇದು ಇನ್ಸೂರೆನ್ಸು ಇನ್ನೂ 6 ತಿಂಗಳಿದೆ.
ಹ್ಞೂ.
FC ನಾಳೆ ಜನವರಿ ಮುಗೀತು ಸರ್.
ಯಾವಾಗ?
ನಾಳೆ ಜನವರಿ ಮುಗೀತು ಸರ್.
ಅಂದರೆ ನೆಕ್ಸ್ಟ್ ಮಂತ್ ಜನವರಿ ಮುಗಿಯುತ್ತೆ?
ಹಾಂ, ಮುಗೀತು, ಹೌದು, ಇದೇ ತಿಂಗಳು.
ಓಕೆ, ಇನ್ನು 6 ತಿಂಗಳು ಇನ್ಸೂರೆನ್ಸ್ ಇದೆ.
ಇದೆ ಸರ್, ಇದೆ.
ಓಕೆ, ಕಂಡೀಷನ್ ಹೇಗಿದೆ ಗಾಡಿ?
ಗಾಡಿ ಫುಲ್ ಕಂಡೀಷನ್, ಬಂದು ಸ್ಟಾರ್ಟ್ ಮಾಡಿ ಓಡ್ಸಾಡಿ ನೋಡ್ಬಿಟ್ಟು ತೊಗೊಂಡೋಗಿ ಸರ್.
ಹ್ಞೂ ಹ್ಞೂ.
ಹ್ಞೂ
ಪ್ಲಾಟ್ಫಾರಮ್ಮು?
ಸರ್, ಎಲ್ಲ ಚೆನ್ನಾಗಿದೆ ಸರ್, ಏನು ಒಂಚೂರು ಕ್ರ್ಯಾಕ್ ಇಲ್ಲ ಎಲ್ಲೂ.
ಹ್ಞೂ, ಏನು ರೆಸ್ಟ್ ಬಂದಿರೋದು, ಟಿಂಕರಿಂಗ್ ಆ ಥರ ಏನಿಲ್ಲ?
ಒಂಚೂರು ಬಂದಿದೆ ಸರ್, ಮುಂದ್ಗಡೆ ಇದ್ದಿದ್ದು ಹೇಳಬೇಕು, ಮುಂದ್ಗಡೆ ಬೋರ್ಡ್ ಹತ್ರ ಬಂದಿದೆ.
ಹ್ಞೂ.
ಕಾಣಿಸಲ್ಲ ಅದು ಅಷ್ಟೇ.
ಹ್ಞೂ ಹ್ಞೂ.
ಹಾಂ.
ಓಕೆ, ಗಾಡಿ ಅಂದರೆ ಒರಿಜಿನಲ್ ಪೇಂಟಾಗಿದೆಯಾ?
ಹಾಂ, ಒರಿಜಿನಲ್ ಪೇಂಟಲ್ಲಿ ಸರ್.
ಓಕೆ, ಗಾಡಿ ಮೇಲೆ ಲೋನ್ ಏನಾದರೂ ಇದೆಯಾ?
ಹಾಂ, ಇದೆ ಸರ್, 2,30,000 ಇದೆ.
ಹಾಂ, ಏನು ಕ್ಲಿಯರ್ ಮಾಡಿಕೊಡ್ತಾರಾ, ಏನು ಕಂಟಿನ್ಯೂ ಕೊಡ್ತಾರಾ?
ಸರ್, ತಗೋರ್ ಮೇಲೆ ಸರ್, ಅವ್ರು ಹೆಂಗೆ ಮಾಡ್ತಾರೆ ಹಂಗೆ.
ಈಗ ಲೋನ್ ಅಂದರೆ ಈಗ ಹಳೆ ಓನರ್ ಹೆಸರಲ್ಲಿ ಇದೆಯಾ?
ಹಾಂ ಸರ್, ಅವ್ರ ಹೆಸರು ನಮ್ಮ ಹುಡುಗನ ಹೆಸರಲ್ಲಿ ಇದೆ ಸರ್ ಅದು.
ಹಾಂ, ನೀವು ಕಟ್ಕೊಂಡು ಹೋಗ್ತಿದ್ರಿ ಇಲ್ಲಿವರೆಗೂ?
ಹಾಂ, ಕಟ್ಕೊಂಡು ಹೋಗ್ತೀವಿ.
ಈಗ ನೆಕ್ಸ್ಟ್ ತಗೊಳ್ಳೋದು ಕಟ್ಟೆ ಹಂಗೆ ಕಂಟಿನ್ಯೂ ಕೊಡ್ತೀರಾ ಅಥವಾ ಫುಲ್ ಕ್ಯಾಶ್ಗೆ?
ಫುಲ್ ಕ್ಯಾಶ್ ಅಂದ್ರೆ ಬೆಸ್ಟ್ ಅಲ್ಲ ಸರ್, ಅವ್ರಿಗೆ ತೊಂದರೆ ಇಲ್ಲ, ನಮಗೂ ತೊಂದರೆ ಇಲ್ಲ.
ಹೌದು ಹೌದು.
ಅಲ್ವಾ ಸರ್?
ಹಾಂ, ಈಗ ಏನು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಹಾಂ. ಗಾಡಿ ನೀವು ಫಿಕ್ಸ್ ಹೇಳ್ಬಿಡ್ತೀನಿ ಸರ್. ನಮ್ಮ ಕೈಗೆ 2.5 ಲಕ್ಷ ಕೊಟ್ಟರೆ ಗಾಡಿ ಕೊಡ್ಬೇಕಂತ ಮಾಡಿದ್ದೀನಿ.
ಹ್ಞೂ.
ಏನೋ ಒಂದು 10,000 ಹೆಚ್ಚು ಕಮ್ಮಿ ಮಾಡ್ತೀನಿ. 2,40,000 ಕೊಟ್ಟರೆ ಗಾಡಿ ಕೊಟ್ಬಿಡ್ತೀನಿ ಸರ್.
ಅಂದರೆ ಲೋನೆಲ್ಲ ಕ್ಲಿಯರ್ ಮಾಡೇ ಕೊಡ್ತೀರಾ ಹಿಂಗೆ?
ಹಾಂ, ಕ್ಲಿಯರ್ ಮಾಡಿಸ್ಕೊಡ್ತೀನಿ ಸರ್. ಬೇಕು ಇಲ್ಲಪ್ಪ ಅವರು ಮಾಡ್ಕೊತೀನಿ ಅಂದ್ರೆ ಅವರೇ ಮಾಡ್ಕೊಳ್ಳಿ.
ಅಂದರೆ ಈಗ 2.5 ಲಕ್ಷ ಹೇಳ್ತಿದ್ದೀರಾ, ನಿಮಗೆ 2,40,000 ಕ್ಯಾಶ್ ಕೊಟ್ಟರೆ ಗಾಡಿ ಕೊಡ್ತೀರಾ?
ಹ್ಞೂ. ಹಾಂ ಸರಿ. ಹಾಂ. ಅಲ್ಲ ಅಲ್ಲ ಸರ್, ಗಾಡಿದು EMI ಬೇರೆ.
ಮತ್ತು ನಾನು ಅದನ್ನೇ ಸರ್ ಕೇಳಿದ್ದು.
ಈ ಟೋಟಲ್ ಅಮೌಂಟು 4.5 ಲಕ್ಷ ಕೊಟ್ಟರೆ ಗಾಡಿ ಕ್ಲಿಯರಾಗಿ ಕೊಟ್ಬಿಡ್ತೀನಿ ಅಂತ ನಾನು.
ಓಕೆ, 2 ಲಕ್ಷ ಲೋನ್ ಇದೆ ಹಂಗಾರೆ?
ಹಾಂ, 2,31,000 ಇದೆ. ನಾಳೆ 20ಕ್ಕೊಂದು EMI ಕಟ್ಟಬೇಕು, ಕಟ್ತೀನಿ.
ಓಕೆ, ಈಗ 4.5 ಲಕ್ಷ ಹೇಳ್ತಿದ್ದೀರಾ?
ಹಾಂ ಸರ್.
ಓಕೆ, ಫೈನಲ್ ರೇಟು 4.5 ಲಕ್ಷನಾ, ಇನ್ನು ಅದ್ರಾಗ ಏನು ಹೆಚ್ಚು ಕಮ್ಮಿ ಆಗುತ್ತಾ?
ಹಾಂ ಸರ್, ಫೈನಲ್ ಫೈನಲ್ ಸರ್ ಅದು.
ಅದೇ ಫೈನಲ್ಲು?
ಹಾಂ, 5 ಲಕ್ಷ ಹೇಳಿ 6 ಲಕ್ಷ ಹೇಳಿ ಅದೊಂಥರ ಇಲ್ಲ.
ಹ್ಞೂ.
ಏನೋ ಎದುರುಗಡೆ ಒಂದು 10,000 ಹೆಚ್ಚು ಕಡಿಮೆ ಆಗ್ಬೋದು ಸರ್.
ಹ್ಞೂ ಹ್ಞೂ.
ಹ್ಞೂ.
ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೇ ನಂಬರ್ ಸರ್.
ಓಕೆ, ಗಾಡಿ ಇರೋದೆಲ್ಲಿ ಲೊಕೇಶನ್ನು?
ಇದು ಬೆಂಗಳೂರು ಸರ್.
ಬೆಂಗಳೂರು ಸಿಟಿನಾ?
ಹಾಂ, ಇಲ್ಲ ಇಲ್ಲ, ಉಳ್ಳಾಲ ಉಪನಗರ.
ಯಾವುದು?
ಉಳ್ಳಾಲ ಉಪನಗರ, ಇದು ನಮ್ಮ ಯೂನಿವರ್ಸಿಟಿ ಇದೆಯಲ್ಲ ಬೆಂಗಳೂರು.
ನಿಯರ್ ಯಾವ್ದು ಬರುತ್ತೆ ಪ್ಲೇಸಲ್ಲಿ?
ಯಾವುದಪ್ಪ? ಉಳ್ಳಾಲ ಉಪನಗರ ಗೊತ್ತಾ ಸರ್? ಬೆಂಗಳೂರು ಎಲ್ಲರಿಗೂ ಗೊತ್ತು ಉಳ್ಳಾಲ ಉಪನಗರ ಅಂದರೆ.
ಓಕೆ, ಸರಿ ಸರ್, ಆಯ್ತು.
ಹಾಂ.
ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರ್ತೀನಿ, ಓಕೆನಾ?
ಹಾಂ, ಹಾಕಿ ಸರ್, ಹಾಕಿ, ಓಕೆ.
ಸರಿ. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ನೋಡಿ ವೀಕ್ಷಕರೇ, ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವರು ಫೈನಲ್ ರೇಟನ್ನು ಹೇಳಿದ್ದಾರೆ ನೋಡಿ. ನಿಮಗೆ ಆದರೆ ಬೇಕಾದರೆ ಅಲ್ಲಿ ಡೈರೆಕ್ಟಾಗಿ ಹೋದ್ಮೇಲೆ ಇನ್ನೂ ಏನಾದರೂ ಹೆಚ್ಚು ಕಮ್ಮಿ ಮಾಡ್ತೀನಿ ಅಂದರೆ ಬೇಕಾದ್ರೆ ಒಂದು ಸತಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕಂದ್ರೆ ನೋಡಿ, ಈಗ ಸ್ಕ್ರೀನ್ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಕೂಡ ಮಾಡಿ.